ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಅದ್ದೂರಿಯಾಗಿ 5ನೇ ವರ್ಷದ lakshmi ದೇವಸ್ಥಾನದ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಯಿತು. ಮೂರ್ತಿ ಪ್ರತಿಷ್ಠಾಪನೆ ಮಾಡಿ 5ನೇ ವರ್ಷದ ಕೆಂಭಾವಿ ಕುಂಬಾರ್ ಓಣಿಯಲ್ಲಿ lakshmi ದೇವಸ್ಥಾನದ ಪೂಜೆ ಹಾಗೂ ನವಗ್ರಹ ಪೂಜಾ ಕಾರ್ಯಕ್ರಮವನ್ನ ನೆರವೇರಿಸಲಾಯಿತು. ಅಭಿಷೇಕ ಹಾಗೂ ನವಗ್ರಹ ಪೂಜೆಯನ್ನ ಪ್ರಶಾಂತ್ ಹಿರೇಮಠರವರು ನೆರವೇರಿಸಿದರು. lakshmi ದೇವಸ್ಥಾನದ ಭಕ್ತಾದಿಗಳಾದ ಶಿವಯೋಗಿ ಕುಂಬಾರ ಮಾತನಾಡುತ್ತಾ, ತಾಯಿ lakshmi devi ನಂಬಿ ಬಂದವರಿಗೆ ಬೇಡಿದ್ದನ್ನ ಕೊಡುವ ಕರುಣಾಮಯಿಯಾಗಿ ಕೆಂಭಾವಿಯ ಕುಂಬಾರಾಣಿಯಲ್ಲಿ ನೆಲೆಸಿದ್ದಾರೆ ಅಂತ ತಿಳಿಸಿದ್ರು. ಬೋಗಪ್ಪ ಅಸ್ಕಿ, ಗುರುಲಿಂಗಯ್ಯ ಇಂಡಿ, ಸೋಗರಯ್ಯ ಇಂಡಿ, ಅರುಣ್ ಕುಮಾರ್ ಕುಂಬಾರ್, ಮಹಂತೇಶ್ ಅಂಗಡಿ, ರೇವಣ್ಣ ಕುಂಬಾರ್ ಇನ್ನು ಅನೇಕ ಜನ ಭಕ್ತಾದಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ರು. ಭಕ್ತಾದಿಗಳಿಂದ ಕಾಯಿ ಕರ್ಪೂರ ನೈವೇದ್ಯ ಮಾಡಿಸಿಕೊಂಡು ಪುನೀತರಾದರು.
ಹಾಂ.
ಸರ್ ಒಂದು ಬರಲ್ಲ ಮರ. ಸರ್ ಕರಿ.
ಇಲ್ಲ.
ಸರ್ ಕರಿ, ಮಾಸ್ಟರ್ ಕರೀರಿ. ಮಾಸ್ಟರ್ ಕರಿ, ಮಾಸ್ಟರ್ ಕರಿ, ಮಾಸ್ಟರ್ ಕರಿ ಬಾನ.
ಹಾಂ, ಒಂದು ಜರ ಒಂದು ವಿಡಿಯೋ ಮಾಡಕೈತಿ ಒಂದು 40 ಸೆಕೆಂಡ್.
ಸರ ಇಲ್ಲಿ ಬರ್ರಿ, ಇಲ್ಲಿ ಒಳಗೆ ಬರ್ರಿ, ಒಳಗೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.